ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಇತಿಹಾಸದಲ್ಲಿ ಒಂದನೆಯ ಹರಿಹರ ಮತ್ತು ಒಂದನೆಯ ಬುಕ್ಕರಾಯನ ಬಗ್ಗೆ ತಿಳಿದುಕೊಳ್ಳುವ. ಇದು ಅನೇಕ ಪ್ರಶ್ನೆ ಪತ್ರಿಕೆಗಳಲ್ಲಿ ಐದು ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ಒಂದನೆಯ ಬುಕ್ಕರಾಯ ಅಥವಾ ಒಂದನೇ ಹರಿಹರ ಅಂತ ಕೊಟ್ಟಿರ್ತಾರೆ. ಇವಾಗ ಇವರು ಯಾರು? ವಿಜಯನಗರ ಸಾಮ್ರಾಜ್ಯವು ಸಂಗಮನ ಮಕ್ಕಳಿಂದ ಸ್ಥಾಪನೆಯಾಗಿದೆ. ವಿಜಯನಗರದ ಸಾಮ್ರಾಜ್ಯ ಆಗಿರುವಂಥದ್ದು ಸಂಗಮನ ಮಕ್ಕಳಿಂದ, ಅಂದರೆ ಸಂಗಮ ಅಂತ ಒಬ್ಬನ ರಾಜ, ಸಂಗಮನ ಮಕ್ಕಳಿಂದ. ಅವರು ಯಾರು? ಸಂಗಮನಿಗೆ ಐದು ಜನ ಮಕ್ಕಳು. ಅವರೆಂದರೆ ಹರಿಹರ, ಬುಕ್ಕ, ಕಂಪಣ್ಣ, ಮಾರಪ್ಪ ಮತ್ತು ಮುದ್ದಪ್ಪರು. ಇವರು ವಿಜಯನಗರ ಸಾಮ್ರಾಜ್ಯವನ್ನು ಆಳಿದ್ದಂಥವರು. ಅದರಲ್ಲಿ ಮುಖ್ಯವಾಗಿ ಹರಿಹರ ಮತ್ತು ಬುಕ್ಕರು ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರೆಂದು ನಂಬಲಾಗಿದೆ. ವಿಜಯನಗರದ ಸಾಮ್ರಾಜ್ಯದ ಸ್ಥಾಪಕರು ಹರಿಹರ ಮತ್ತು ಬುಕ್ಕರಾಯ. ಯಾರಿವರು? ಇವರು ಸಂಗಮನ ಮಕ್ಕಳು. ಮೊದಲನೆಯದಾಗಿ ಒಂದನೆಯ ಹರಿಹರ. ಹರಿಹರನು ಸಂಗಮನ ಮಕ್ಕಳಲ್ಲಿ ಹಿರಿಯವನಾಗಿದ್ದ. ನಿಮಗೆ ಗೊತ್ತಿರ್ಬೋದು, ಈ ವಿಜಯನಗರ ಸಾಮ್ರಾಜ್ಯವು ನಾಲ್ಕು ವಂಶದಿಂದ ಆಳ್ವಿಕೆ ಮಾಡಿತ್ತು. ಯಾವುದೆಲ್ಲ ವಂಶ? ಒಂದು ಸಂಗಮ ವಂಶ, ಸಾಳವ ವಂಶ, ತುಳುವ ವಂಶ, ಅರವೀಡು ವಂಶ. ಈ ರೀತಿಯಾಗಿ ನಾಲ್ಕು ವಂಶ ಇತ್ತು ವಿಜಯನಗರದಲ್ಲಿ, ವಿಜಯನಗರದ ಸಾಮ್ರಾಜ್ಯದ ಸ್ಥಾಪನೆಯ ರಾಜರುಗಳಲ್ಲಿ. ಮೊದಲನೇದಾಗಿ ಸಂಗಮ ವಂಶದಿಂದ ಸಂಗಮನ ಮಕ್ಕಳಾದ ಒಂದನೆಯ ಹರಿಹರ ಮತ್ತು ಬುಕ್ಕರಾಯನ್ ಕೂಡ ಅವನ ಮಕ್ಕಳೇ. ಹರಿಹರನು ಸಂಗಮನದ ಸಂಗಮನ ಮೊದಲ ಹಿರಿಯವನಾಗಿದ್ದ. ತನ್ನ ಸಹೋದರರ ಸಹಾಯದಿಂದ ರಾಜ್ಯವನ್ನು ಕಟ್ಟಿದ. ಆರಂಭದಲ್ಲಿ ಇವನು ಹೊಯ್ಸಳರ ಸಾಮಂತನಾಗಿದ್ದನು. ಆ ಅವಧಿಯಲ್ಲಿ ಬಾರ್ಕೂರಿನಲ್ಲಿ ಒಂದು ಕೋಟೆಯನ್ನು ಕಟ್ಟಿಸಿದ. ಈ ಹರಿಹರ ಏನು ಮಾಡಿದ? ನೀವು ಓದ್ತಾ ಹೋಗಬೇಕಾದ್ರೆ ಒಂದೊಂದು ಪಾಯಿಂಟ್ಸನ್ನು ಬರ್ಕೊಳ್ಳಿ ಅಥವಾ ಈ ರೀತಿಯಾಗಿ ಪಾಯಿಂಟ್ಸನ್ನು ನೋಟ್ ಮಾಡಿಕೊಳ್ಳಿ, ಟಿಕ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಮತ್ತೊಮ್ಮೆ ಓದಬೇಕಾದ್ರೆ ಆ ಪಾಯಿಂಟ್ಸನ್ನು ಮಾತ್ರ ನೀವು ನೋಡಿಕೊಂಡ್ರೆ ಸಾಕಾಗ್ತದೆ. ಹರಿಹರ, ಒಂದನೇ ಹರಿಹರ ಅಂತ ಹೇಳಿದ ಕೂಡಲೇ ನಿಮಗೆ ಗೊತ್ತಾಗಬೇಕು, ಇವನು ಸಂಗಮನ ಹಿರಿಯ ಮಗ. ಆಮೇಲೆ ಸಹೋದರರ ಸಹಾಯದಿಂದ ಅವನು ರಾಜ್ಯವನ್ನು ಕಟ್ಟಿದ. ನಂತರ ಬಾರ್ಕೂರಿನಲ್ಲಿ ಒಂದು ಕೋಟೆಯನ್ನು ಕಟ್ಟಿಸಿ ಅನಂತಪುರ ಜಿಲ್ಲೆಯ ಗುತ್ತಿಗೆಯನ್ನು ವಶಪಡಿಸಿಕೊಂಡಿದ್ದ. ಬಾದಾಮಿ ಕೋಟೆಯನ್ನು ನಿರ್ಮಿಸಿ ನಂತರ ಏನು ಮಾಡಿದ ಅಂದರೆ ಬಾದಾಮಿ ಕೋಟೆಯನ್ನು ನಿರ್ಮಿಸಿದ. ನಿಮಗೆ ಇಸವಿ ನೆನಪಾಗ್ತದೆ ಅಂತಾದರೆ ಇಸವಿಯನ್ನು ಕಲ್ ಕಲ್ತ್ಕೊಳ್ಳಿ. ಒಂದು ವೇಳೆ ನಿಮಗೆ ಇಸವಿ ನೆನಪಾಗ್ತಾ ಇಲ್ಲ ಅಂತಾದರೆ ಹಾಗೇನೆ ಬರ್ಕೊಂಡು ಹೋಗಿ. ಬಾದಾಮಿ ಕೋಟೆಯನ್ನು ನಿರ್ಮಿಸಿ ಹೊಯ್ಸಳರ ರಾಜ್ಯದ ಉತ್ತರ ಭಾಗವನ್ನು ಪೂರ್ವದಿಂದ ಪಶ್ಚಿಮ ಕರಾವಳಿಯವರೆಗೆ ಹರಡಿರುವ ಪ್ರದೇಶಗಳನ್ನು ಆತ ಗೆದ್ದುಕೊಂಡ. ಹೊಯ್ಸಳರ ರಾಜ್ಯದ ಉತ್ತರ ಭಾಗವನ್ನು ಪೂರ್ವದಿಂದ ಪಶ್ಚಿಮ ಕರಾವಳಿಯವರೆಗೆ ಕೂಡ ಅವನು ಏನು ಮಾಡಿದ, ಅವನು ಗೆದ್ದುಕೊಂಡೇ ಹೋದ. ನೆನ್ಪಿಟ್ಕೊಳ್ಳಿ, ಈ ತೀರ ಈ ರೀತಿಯಾಗಿ ನೆನ್ಪಿಟ್ಕೊಳ್ಳಿ. ಪೂರ್ವದಿಂದ ಪಶ್ಚಿಮ ಕರಾವಳಿಯವರೆಗೆ ಕೂಡ ಅವನು ಗೆದ್ದುಕೊಂಡೇ ಹೋಗಿರುವಂಥದ್ದು. ರಾಜ್ಯ ವಿಸ್ತರಿಸಿ ಪೂರ್ವ ಪಶ್ಚಿಮ ಸಮುದ್ರಾಧೀಶ್ವರ ಎಂಬ ಬಿರುದು ಕೂಡ ಪಡೆದ. ಇವನು ಇವನಿಗೊಂದು ಬಿರುದು ಬಂತು, ಏನು? ಪೂರ್ವ ಪಶ್ಚಿಮ ಸಮುದ್ರಾಧೀಶ್ವರ ಎಂಬ ಬಿರುದು. ಅಂದರೆ ಇವನು ಪೂರ್ವದಿಂದ ಪಶ್ಚಿಮದವರೆಗೆ ಇರುವಂತಹ ಪ್ರದೇಶವನ್ನು ಗೆದ್ದುದರಿಂದ ಇವನಿಗೆ ಸಿಕ್ಕಿರುವಂತಹ ಬಿರುದಿದು ಪೂರ್ವ ಪಶ್ಚಿಮ ಸಮುದ್ರೇಶ್ವರ. ಅಂದರೆ ಸಮುದ್ರದ ಹತ್ತಿರದ ಪ್ರದೇಶ ಎಲ್ಲ ಅವನು ವಶಪಡಿಸಿಕೊಂಡ ಅಲ್ವಾ, ಅದಕ್ಕೆ ಪೂರ್ವದಿಂದ ಪಶ್ಚಿಮದ ಕರಾವಳಿಯನ್ನು ಅವನು ವಶಪಡಿಸಿಕೊಂಡ್ರಿಂದ, ಕರಾವಳಿ ಅಂತ ಹೇಳಿದ ಕೂಡಲೇ ನಿಮಗೆ ಗೊತ್ತಾಗ್ತದೆ ಸಮುದ್ರ ತೀರ. ಅದರಿಂದ ಈ ಪೂರ್ವ ಪಶ್ಚಿಮ ಸಮುದ್ರದೇಶ್ವರ ಎಂಬ ಬಿರುದು ಹರಿಹರನಿಗೆ ಸಿಕ್ಕಿತು. ಇವನು ಉತ್ತರದಲ್ಲಿ ತುಂಗಭದ್ರಾ ನದಿಯಿಂದ ದಕ್ಷಿಣದಲ್ಲಿ ಕೊಂಕಣ, ಪೂರ್ವದಲ್ಲಿ ಕಡಪ, ನೆಲ್ಲೂರು, ಪಶ್ಚಿಮದ ಗೋ ಗೋವಾವರೆಗೂ ರಾಜ್ಯವನ್ನು ವಿಸ್ತರಿಸಿದ. ಗೋವಾದ ತನಕ ರಾಜ್ಯವನ್ನು ವಿಸ್ತರಿಸ್ತಾ ಹೋದ. ನಂತರ ವೀರಪ್ರತಾಪ, ಮಹಾರಾಜಾಧಿರಾಜ, ಹರಿರಾಯ ವಿಭಾವಾಡ ಎಂಬ ಬಿರುದು ಕೂಡ ಬಂದವು. ವೀರ ಪ್ರತಾಪ, ಮಹಾರಾಜಾಧಿರಾಜ, ಹರಿರಾಯ ವಿಭಾವಾಡ ಎಂಬ ಬಿರುದು ಕೂಡ ಬಂದವು. ಇವನ ಆಳ್ವಿಕೆಯಲ್ಲಿ ತನ್ನ ರಾಜ್ಯದ ಉತ್ತರ ದಿಕ್ಕಿನಲ್ಲಿ ಸಾವಿರದ ಮುನ್ನೂರ ನಲವತ್ತೇಳರಲ್ಲಿ ಬಹುಮನಿ ಸಾಮ್ರಾಜ್ಯ ಸ್ಥಾಪನೆಯಾಗಿ ಇದು ವಿಜಯನಗರದೊಡನೆ ದಕ್ಷಿಣ ಭಾರತದ ಅಧಿಕಾರಕ್ಕಾಗಿ ನಿರಂತರ ಯುದ್ಧಗಳಾದವು. ನಂತರ ತನ್ನ ರಾಜ್ಯದಲ್ಲಿ ಉತ್ತರ ದಿಕ್ಕಿನಲ್ಲಿ ಬಹುಮನ ಸಾಮ್ರಾಜ್ಯ ಕೂಡ ಸ್ಥಾಪನೆಯಾಯಿತು. ನಂತರ ಅದು ವಿಜಯನಗರದ ಜೊತೆಗೆ ನಂತರ ಯುದ್ಧಗಳು ಆಗ್ತಾನೇ ಇದ್ದವು. ಇದು ಇಷ್ಟು ಹರಿಹರನ ಬಗ್ಗೆ. ನೀವು ಪಾಯಿಂಟ್ಸ್ ಬರ್ಕೊಡುವಾಗ ಅವಿಷ್ಟು ವಿಷಯವನ್ನು ನೀವು ಪಾಯಿಂಟ್ಸ್ ಮಾಡಿದರೆ ಆಯಿತು. ಒಂದನೇ ಹರಿಹರ ಅಂತ ಹೇಳಿದ ಕೂಡಲೇ ಇವನು ಸಂಗಮನ ಮಕ್ಕಳಲ್ಲಿ ಹಿರಿಯ, ಆಮೇಲೆ ಸಹೋದರ ಸಹಾಯದಿಂದ ರಾಜ್ಯ ಕಟ್ಟಿದ, ಬಾರ್ಕೂರಿನಲ್ಲಿ ಕೋಟೆಯನ್ನು ಕಟ್ಟಿದ, ನಂತರ ಬಾದಾಮಿ ಕೋಟೆಯನ್ನು ನಿರ್ಮಿಸಿದ, ಹೊಯ್ಸಳ ರಾಜ್ಯದ ಉತ್ತರ ಭಾಗವನ್ನು ಮತ್ತು ಉತ್ತರ ಭಾಗವನ್ನು ಗೆದ್ದನು, ಪೂರ್ವದಿಂದ ಪಶ್ಚಿಮ ಕರಾವಳಿಯನ್ನು ಕೂಡ ಗೆದ್ದನು. ನಂತರ ಇವನಿಗೆ ಒಂದು ಬಿರುದು ಬಂತು, ಯಾವುದು? ಪೂರ್ವ ಪಶ್ಚಿಮ ಸಮುದ್ರೇಶ್ವರ ಎಂಬ ಬಿರುದು ಬಂತು. ನಂತರ ಗೋವಾದವರೆಗೆ ರಾಜ್ಯ, ಪಶ್ಚಿಮದಿಂದ ಗೋವಾದವರೆಗೆ ರಾಜ್ಯವನ್ನು ವಿಸ್ತರಿಸಿದ. ಆಮೇಲೆ ವೀರ ಪ್ರತಾಪ, ಮಹಾರಾಜಾಧಿರಾಜ, ಹರಿರಾಯ ವಿಭಾವಾಡ ಎಂಬ ಬಿರುದು ಕೂಡ ಬಂತು. ಇವನ ಆಳ್ವಿಕೆಯಲ್ಲಿ ತನ್ನ ರಾಜ್ಯದ ಬಹ ಹತ್ತಿರದಲ್ಲಿ ಅಂದರೆ ಉತ್ತರ ದಿಕ್ಕಿನಲ್ಲಿ ಬಹುಮನಿ ಸಾಮ್ರಾಜ್ಯ ಸ್ಥಾಪನೆಯಾಯಿತು. ನಂತರ ಯುದ್ಧಗಳೆಲ್ಲ ನಡೀತಾ ಇತ್ತು. ಇವಿಷ್ಟು ಒಂದನೆಯ ಹರಿಹರನ ಬಗ್ಗೆ ಬರೆದ್ರೆ ಆಯಿತು. ಇನ್ನು ಒಂದನೆಯ ಬುಕ್ಕರಾಯನ ವಿಷಯಕ್ಕೆ ಹೋಗುವ. ಒಂದನೆಯ ಬುಕ್ಕರಾಯ ಸಾವಿರದ ಕ್ರಿಸ್ತಶಕ ಸಾವಿರದ ಮುನ್ನೂರ ಐವತ್ತಾರರಿಂದ ಸಾವಿರದ ಮುನ್ನೂರ ಎಪ್ಪತ್ತೇಳರ ತನಕ ಇವನು ರಾಜ್ಯವನ್ನು ಆಳಿದ.
ತನ್ನ ಅಣ್ಣನ ಬಲಗೈಯಾಗಿ, ಅಣ್ಣ ಅಂದರೆ ಹರಿಹರ ಇದ್ದಾನಲ್ಲ ಅವನು ಅಣ್ಣ, ಅವನ ಬಲಗೈಯಾಗಿ ಸಾಮ್ರಾಜ್ಯ ಸ್ಥಾಪನೆಗಾಗಿ ಶ್ರಮಿಸಿದ ಬುಕ್ಕನು ಯುವ ರಾಜನಾಗಿ ಅಪಾರ ಆಡಳಿತದ ಅನುಭವವನ್ನು ಪಡೆದನು. ಅವನು ಯುವರಾಜ ಆಗಿದ್ದ ಬುಕ್ಕ, ಚಿಕ್ಕ ವಯಸ್ಸಿನ ರಾಜ, ಯುವರಾಜನಾಗಿದ್ದ, ಅಪಾರ ಆಡಳಿತ ಅನುಭವವನ್ನು ಕೂಡ ಪಡೆದ. ಸಂಗಮರಲ್ಲಿ ಪ್ರಬಲ ದೊರೆಯಾಗಿ ಹೆಸರುಗಳಿಸಿದ. ಸಂಗಮನ ಮಕ್ಕ ಮಕ್ಕಳು ಹಾಗೆ ಸಂಗಮ ವಂಶ ಅಂತ ಹೇಳುವಂಥದ್ದು, ಅದರಲ್ಲಿ ಅವನು ತುಂಬ ಹೆಸರುವಾಸಿಯಾದ ಉತ್ ಒಳ್ಳೆಯ ರೀತಿ ಅಪಾರವಾದ ಆಡಳಿತ ಅನುಭವವನ್ನು ಕೂಡ ಅವನು ಪಡೆದ. ಕೊಂಡವೀಡಿನ ರೆಡ್ಡಿಗಳನ್ನು ಸೋಲಿಸಿ ಪೆನುಗೂಡುವನ್ನು ವಶಪಡಿಸಿಕೊಂಡ. ಕೊಂಡವೀಡು ರೆಡ್ಡಿಗಳನ್ನೆಲ್ಲ ಸೋಲಿಸಿದ, ಪೆನುಗೂಡನ್ನು ವಶಪಡಿಸಿಕೊಂಡ. ಶಂಭುರಾಯನನ್ನು ಸೋಲಿಸಿ ಅರ್ಕಾಟ್ ಪ್ರದೇಶವನ್ನು ಕೂಡ ಅರ್ಕಾಟ್ ಪ್ರದೇಶವನ್ನು ಕೂಡ ವಶಪಡಿಸಿಕೊಂಡ. ಬುಕ್ಕನು ಬಹಮನಿ ಸುಲ್ತಾನ ಒಂದನೇ ಮಹಮ್ಮದನನ್ನು ಹಿಮ್ಮೆಟ್ಟಿಸಿ ರಾಯಚೂರು, ಮುದಗಲ್, ಆದವಾನ ಕೋಟೆಗಳನ್ನು ಜಯಿಸಿದನು. ಬುಕ್ಕರಾಯನ ಚಾರಿತ್ರಾರ್ಹ ಸಾಧನೆ ಎಂದರೆ ಮಧುರೈ ಸುಲ್ತಾನನ್ನು ಸೋತಿ ಸೋಲಿಸಿರುವಂಥದ್ದು. ನೋಡಿ, ಅವನ ಚಾರಿ ಅವನ ಚರಿತ್ರೆಯಲ್ಲಿ ಒಂದು ದೊಡ್ಡ ಸಾಧನೆ ಅಂದರೆ ಮಧುರೈಯ ಸುಲ್ತಾನನನ್ನು ಸೋಲಿಸಿರುವಂಥದ್ದು. ಇನ್ನು ಈ ಮಾಹಿತಿಯನ್ನು ಕಂಪಣ್ಣ ಪತ್ನಿ ಗಂಗಾಂಬಿಕೆ ತನ್ನ ಮಧುರ ವಿಜಯಂ ಕೃತಿಯಲ್ಲಿ ವಿವರಿಸಿದ್ದಾಳೆ. ಯಾರು? ಅವನ ಅತ್ತಿಗೆ ಮಧುರ ವಿಜಯಂ ಅವಂತ ಕೃತಿಯಲ್ಲಿ ಅವನು ಮಧುರೆಯ ಸುಲ್ತಾನನು ಸೋಲಿಸಿರುವುದರ ಬಗ್ಗೆ ಕೃತಿಯನ್ನು ಕೂಡ ಅವಳು ರಚಿಸಿದ್ದಾಳೆ. ನಂತರ ಇದೆಲ್ಲ ಆಯಿತು. ಹಿಂದೂ ಪೀಡಕನಾದ ಸುಲ್ತಾನನನ್ನು ವಿದ್ಯಾರಣ್ಯ ಅಪ್ಪಣೆಯಂತೆ ಬುಕ್ಕನ ಹಿರಿಯ ಮಗ ಕಂಪಣ್ಣನು ಮಧುರೈ ಸುಲ್ತಾನ ಮುಬಾರಕನನ್ನು ಸೋಲಿಸಿ ಹಿಂದೂ ರಾಜ್ಯವನ್ನು ರಕ್ಷಿಸಿ ಶ್ರೀರಂಗನಾಥ ವಿಗ್ರಹವನ್ನು ತಂದು ಶ್ರೀರಂಗನಲ್ಲಿ ಪ್ರತಿಷ್ಠಾಪಿಸಿದನು. ನಂತರ ಸಾಮ್ರಾಜ್ಯ ನಿರ್ಮಾಪಕನಾದಂತೆ ದಕ್ಷ ಆಡಳಿತಗಾರನಾದ ಬುಕ್ಕನು ಸಿಲೋನ್ ಮತ್ತು ಚೀನಾದ ಮಿಂಗ್ ದೊರೆಗಳ ಬಳಿಗೆ ತನ್ನ ರಾಯಭಾರಿಗಳನ್ನು ಕಳುಹಿಸಿ ಅವರ ರಾಯಭಾರಿಗಳನ್ನು ಬರಮಾಡಿಕೊಳ್ಳುವ ಮೂಲಕ ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ಬೆಳೆಸಿಕೊಂಡ. ಇವನು ಈ ಬುಕ್ಕರಾಯ ಇದ್ದಾನಲ್ಲ, ಅವನು ಅಂತಾರಾಷ್ಟ್ರೀಯ ಸಂಬಂಧ ಕೂಡ ಬೆಳೆಸಿಕೊಂಡಿದ್ದಾನೆ. ಎಲ್ಲಿಗೆ? ಚೀನಾಕ್ಕೆ. ಅವನು ಒಳ್ಳೆಯ ಆಡಳಿತಗಾರ, ದಕ್ಷ ಆಡಳಿತಗಾರ. ಏನು ಮಾಡಿದ ಬುಕ್ಕನು? ಸಿಲೋನ್ ಮತ್ತು ಚೀನಾಕ್ಕೆ, ಚೀನಾದ ಮಿಂಗ್ ದೊರೆಗಳ ಬಳಿಗೆ ತನ್ನ ರಾಯಭಾರಿಗಳನ್ನು ಕಳಿಸಿದ. ರಾಯಭಾರಗಳನ್ನು ಕಳಿಸಿ ಏನು ಮಾಡಿಕೊಂಡ? ಅವರ ರಾಯಭಾರಿಗಳನ್ನು ಕೂಡ ಬರಮಾಡಿಕೊಂಡು ಅಂತಾರಾಷ್ಟ್ರೀಯ ಸಂಬಂಧ ಅಂದರೆ ದೇಶ ದೇಶ ಅಂದರೆ ನಮ್ಮ ದೇಶ ಮತ್ತು ಚೀನಾ ದೇಶದವರ ಸಂಬಂಧವನ್ನು ಅವನು ಮಾಡಿಕೊಂಡ. ಧರ್ಮ ಸಹಿಷ್ಣುನಾದ ಬುಕ್ಕನು ಅವನು ಧರ್ಮ ಸಹಿಷ್ಣು. ಚೈನಾ ಮತ್ತು ಜೈನ ಮತ್ತು ವೈಷ್ಣವರ ನಡುವೆ ಏರ್ಪಡಿಸಿದ್ದ ಜಗಳವನ್ನು ನಿಲ್ ನಿಲ್ಲಿಸಿ ಅವರಿಬ್ಬರ ನಡುವೆ ಸಾಮರಸ್ಯವನ್ನು ಕಾಪಾಡಿಕೊಂಡ. ಅಂದರೆ ಇವನು ಧರ್ಮದ ಸಹಿಷ್ಣು ಆಗಿದ್ದ, ಎಲ್ಲರೂ ಒಟ್ಟಿಗಿರಬೇಕು ಅಂತ ಅವನು ಭಾವಿಸಿದ್ದ. ಹಾಗೆ ಜೈನ ಮತ್ತು ವೈಷ್ಣವರ ನಡುವೆ ಇದ್ದಂತಹ ಜಗಳವನ್ನು ನಿಲ್ಲಿಸಿ ಅವರನ್ನು ಒಂದು ಮಾಡಿದ.
ಅವನ ಆಸ್ಥಾನದಲ್ಲಿದ್ದ ಸಾಯಣ್ಣ ಮತ್ತು ಮಾಧ್ವ ಪಂಡಿತರು ವೇದ ಭಾಷ್ಯಗಳನ್ನು ರಚಿಸಿದರು. ಈ ಪ್ರೋತ್ಸಾಹದಿಂದ ಬುಕ್ಕನು ವೈದಿಕ ಮಾರ್ಗ ಪ್ರವರ್ತಕ ಎಂಬ, ಇಲ್ಲಿ ಅವನಿಗೆ ಯಾವ ರೀತಿ ಬಿರುದು ಬಂತು? ವೈದಿಕ ಮಾರ್ಗ ಪ್ರವರ್ತಕ ಎಂಬ ಬಿರುದು ಬಂತು. ಯಾಕೆ? ಯಾಕೆಂದರೆ ಅವನ ಆಸ್ಥಾನದಲ್ಲಿ ಸಾಯಣ್ಣ ಮತ್ತು ಮಾಧ್ವ ಪಂಡಿತರು ವೇದ ಭಾಷ್ಯಗಳನ್ನು ರಚಿಸಿದರು. ಇದನ್ನು ಪ್ರೋತ್ಸಾಹಿಸಿದ ಕಾರಣ ಸಾಯಣ್ಣ ಮತ್ತು ಮಾಧ್ವ ಪಂಡಿತರು ವೇದ ಭಾಷ್ಯಗಳನ್ನು ರಚಿಸಿದ್ದರಿಂದ ಬುಕ್ಕನು ಅದನ್ನು ಪ್ರೋತ್ಸಾಹಿಸಿದ. ಅವನಿಗೆ ವೈದಿಕ ಮಾರ್ಗ ಪ್ರವರ್ತಕ ಎಂಬ ಬಿರುದು ಕೂಡ ಬಂತು. ತೆಲುಗು ಬರಹಗಾರ ವಚನ ಸೋಮನಾಥನಿಗೆ ಬುಕ್ಕನು ಆಶ್ರಯದಾತನಾಗಿದ್ದ. ಇವನ ಕಾಲದಲ್ಲಿ ಸಾಮ್ರಾಜ್ಯವು ದೃಢವಾಗಿ ಆಡಳಿತ ವ್ಯವಸ್ಥೆ ಸುವ್ಯವಸ್ಥಿತವಾಗಿ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಗಣ್ಯ ಕೊಡುಗೆಗಳನ್ನು ನೀಡುವ ಕಾರ್ಯ ಆರಂಭವಾದುದು ಗಮನಾರ್ಹ. ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ಕೂಡ ಒಳ್ಳೆಯ ಕೊಡುಗೆಯನ್ನು ಕೂಡ ಕೊಟ್ಟಿದ್ದಾನೆ. ಒಂದನೆಯ ಬುಕ್ಕರಾಯನ ಬಗ್ಗೆ ಕೂಡ ನಿಮಗೆ ಗೊತ್ತಾಯಿತು. ಯಾವುದೆಲ್ಲ ಪಾಯಿಂಟ್ಸ್ ನೋಡಬೇಕು. ಈ ಬುಕ್ಕರಾಯನು ಯುವರಾಜನಾಗಿದ್ದ, ತನ್ನ ಅಣ್ಣನ ಬಲಗೈಯಾಗಿ ಸಾಮ್ರಾಜ್ಯ ಸ್ಥಾಪನೆ ಮಾಡಿದ್ದು ಮೊದಲು. ನಂತರ ಬುಕ್ಕನು ಯುವರಾಜನಾಗಿ ಅಪಾರ ಆಡಳಿತ ಅನುಭವವನ್ನು ಪಡೆದಿದ್ದ. ನಂತರ ಸಂಗಮದಲ್ಲಿ ಪ್ರಬಲ ದೊರೆಯಾಗಿ ಹೆಸರುವಾಸಿಯಾದ. ನಂತರ ಕೊಂಡವೀಡಿನ ರೆಡ್ಡಿಗಳನ್ನು ಸೋಲಿಸಿ ಪೆನಗೂಡನ್ನು ವಶಪಡಿಸಿಕೊಂಡ. ಅದಾದ ನಂತರ ಅವನ ಚರಿತ್ರೆಯಲ್ಲಿರುವ ಒಂದು ದೊಡ್ಡ ಸಾಧನೆ ಅಂದರೆ ಮಧುರೈ ಸುಲ್ತಾನನ್ನು ಸೋಲಿಸಿದ್ದು. ಇದರ ನಂತರ ಅವನೆಂತ ಮಾಡಿದ, ಅವನ ಒಂದು ಕೃತಿ ಕೂಡ ಈ ವಿಷಯದ ಬಗ್ಗೆ, ಮಧುರೈ ಸುಲ್ತಾನನ್ನು ಸೋಲಿಸಿದರ ಬಗ್ಗೆ ಮಧುರ ವಿಜಯಂ ಕೃತಿ ಎಂಬುದನ್ನು ಕೂಡ ರಚಿಸಿ ರಚಿಸಿದ್ದಾರೆ. ಅದಾದ ನಂತರ ಏನಾಯಿತು, ಅವನು ಒಳ್ಳೆಯ ದಕ್ಷ ಆಡಳಿತಗಾರ. ಅವನೇನು ಮಾಡಿದ, ಸಿಲೋನ್ ಮತ್ತು ಚೀನಾಕ್ಕೆ ರಾಯಭಾರಿಗಳನ್ನು ಕಳುಹಿಸಿದ. ಇದರಿಂದ ಅವರ ರಾಯಭಾರಿಗಳು ಕೂಡ ನಮ್ಮಲ್ಲಿ ಬಂದರು. ಇದರಿಂದಾಗಿ ಅಂತಾರಾಷ್ಟ್ರೀಯ ಸಂಬಂಧ ಬೆಳೆಸಿಕೊಂಡಂತಾಯಿತು. ಇವನ ಇದರಲ್ಲಿ ಅಂತಾರಾಷ್ಟ್ರೀಯ ಸಂಬಂಧ ಅಂತ ಹಾಕಿ. ಧರ್ಮ ಸಹಿಷ್ಣು, ಬುಕ್ಕನು ಧರ್ಮ ಸಹಿಷ್ಣುನಾಗಿದ್ದ. ಜೈನ ಮತ್ತು ವೈಷ್ಣವ ನಡುವೆ ಜಗಳ ಆದಾಗ ಅವರನ್ನು ನಿಲ್ಲಿಸಿ ಉತ್ತಮ ಸಾಮರಸ್ಯವನ್ನು ಕಾಪಾಡಿಕೊಂಡು ಹೋದ. ಜಗಳ ಆಡಬಾರ್ದು, ಒಟ್ಟಿಗೆ ಇರಬೇಕು ಅಂತ ಅವನ ಮನಸ್ಥಿತಿ ಆಗಿತ್ತು. ನಂತರ ಏನು ಮಾಡಿದ, ಒಳ್ಳೆ ವೇದ ಭಾಷೆಗಳನ್ನು ರಚಿಸಿದ್ದಾರೆ ಯಾರು, ಪಂಡಿತರು. ಕೆಲವು ಪಂಡಿತರು ಅಂದರೆ ಸಾಯಣ್ಣ ಮತ್ತು ಮಾಧ್ವ ಪಂಡಿತರು ವೇದ ಭಾಷೆಯನ್ನು ರಚಿಸಿದ್ದಕ್ಕೆ ಅವನು ಪ್ರೋತ್ಸಾಹವನ್ನು ಕೂಡ ನೋಡಿ ಕೊಟ್ಟ. ಇದರಿಂದಾಗಿ ಅವನಿಗೆ ಯಾವ ಬಿರುದು ಬಂತು, ವೈದಿಕ ಮಾರ್ಗ ಪ್ರವರ್ತಕ ಎಂಬ ಬಿರುದು ಕೂಡ ಬಂತು. ನಂತರ ಸಾಂಸ್ಕೃತಿಕ ಕ್ಷೇತ್ರದಲ್ಲೂ ಕೂಡ ಅವನು ಒಳ್ಳೆ ಗಣ್ಯವಾದ ಕೊಡುಗೆಯನ್ನು ಕೊಟ್ಟಿದ್ದಾನೆ. ಇವಿಷ್ಟು ನಮ್ಮ ಒಂದನೆಯ ಬುಕ್ಕರಾಯನ ಚರಿತ್ರೆ. ಒಟ್ಟು ಸಂಗಮದ ವಿಜಯನಗರದ ಸಂಗಮದ ಮಕ್ಕಳಾದಂತಹ ಹರಿಹರ ಮತ್ತು ಬುಕ್ಕರಾಯನ ವಿಷಯ ಇವಿಷ್ಟು. ಇದು ಕೆಲವು ಪ್ರಶ್ನೆ ಪತ್ರಿಕೆಗಳಲ್ಲಿ, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಗಮನಿಸಿದಾಗ ನಿಮಗೆ ಇದು ಗೊತ್ತಾಗ್ಬೋದು. ಹಾಗೆಯೇ ಮತ್ತೊಂದು ವಿಷಯ ಏನಂದರೆ, ಈ ಪಾಯಿಂಟ್ಸನ್ನು ನೋಡಿದಾಗ ಅಥವಾ ಈ ಪುಸ್ತಕವನ್ನು ನೋಡಿದಾಗ ನಿಮಗೆ ಅನ್ನಿಸ್ಬೋದು ಇದು ಯಾವ ರೀತಿ, ಯಾವ ಇಯರ್ ಇದು ಅಂತ. ಆವಾಗ ನಾನು ಹೇಳೋದಂದರೆ, ಇದು ಮುಖ್ಯವಾಗಿ ನಿಮಗೆ ಯಾರೆಲ್ಲ ಕೆ ಕೆ ಎಸ್ ಒ ಯುನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರಿ, ಕೆ ಎಸ್ ಒ ಯುನಲ್ಲಿ ಬಿ ಎ ಪದವಿಯನ್ನು ಮಾಡ್ತಾ ಇದ್ದೀರೋ ಅವರಿಗೆ ಇದು ಗೊತ್ತಾಗ್ತದೆ. ಅಂದರೆ ಇದು ತೃತೀಯ ಅಂತಿಮ ಬಿ ಎ ಇತಿಹಾಸ ಆಗಿರ್ತದೆ, ಅಂತಿಮ ಬಿ ಎ ಇತಿಹಾಸದಿಂದ ಬಂದಿರುವಂಥ ವಿಷಯ ಆಗಿದೆ. ಹಾಗೆಯೇ ಇವುಗಳೆಲ್ಲ ಅತ್ಯಂತ ಮುಖ್ಯವಾಗಿರುವಂಥ ಪ್ರಶ್ನೆ. ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ರಿಪೀಟ್ ಆಗಿರುವಂಥ ಪ್ರಶ್ನೆಗಳನ್ನೇ ಮಾತ್ರ ನಾನು ವಿವರಿಸ್ತಾ ಇರುವಂಥದ್ದು. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಲಿಕ್ಕೆ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.